AICC Congress ಪಕ್ಷನ ಇಲ್ವೋ ಅಂತ ಹಂಗಾರೆ ಹೇಳ್ಬಿಡಿ. ವೀಕ್ಷಕರೇ, ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ತಮಗೆ ಮಾಹಿತಿ ಕೊಡೋಕೆ ಇಷ್ಟಪಡ್ತೀನಿ. ಏನಿಲ್ಲಿ BJP ಮಾತ್ರ ತಗೊಂಡಿರೋದು ಅಂತ ಏನು ಬ್ಲೇಮ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು, ಸಿದ್ದರಾಮಯ್ಯ ಅವರಾಗಲಿ ಬೇರೆ ಲೀಡರ್ ಆಗಲಿ. ಇಲ್ಲಿದೆ ನೋಡಿ, ನಿಮ್ಮ ವೆಬ್ಸೈಟಿಂದ ಡೌನ್ಲೋಡ್ ಮಾಡ್ಕೊಂಡಿರೋದು. Congress president AICC All India Congress Committee ಅಂತ ಏನು ಇಲ್ಲಿ ಲಿಸ್ಟು ನೋಡಿ, ಇಲ್ಲಿ ನೀವು ನೋಡ್ಬೋದು. ಒಟ್ಟು 3146 ಎಂಟ್ರಿಗಳಾಗಿದೆ. ಮಿನಿಮಮ್ ಅಂದರೆ 10 ಲಕ್ಷದಿಂದ 1 ಕೋಟಿವರೆಗೂ ಒಬ್ಬೊಬ್ಬರು ಕೊಟ್ಟಿದ್ದಾರೆ. ಇದು ಒಂದು ಕಡೆ ಆದರೆ, ಬಹುಶಃ ಅವ್ರಿಗೇನು ಯಾಕೆ ಈ ಮನಸ್ಥಿತಿ ಬಂದಿದೆ ಅಂದರೆ, ಇಲ್ಲಿ ನೋಡಿ BJP ಪಾರ್ಟಿದು ಒಟ್ಟು 8633 ಎಂಟ್ರಿಗಳಿದೆ. ಇವ್ರದ್ದು 3100 ಚಿಲ್ಲರೆ ಆದರೆ ಇವ್ರದ್ದು 8600 ಚಿಲ್ಲರೆಗಳು ಎಂಟ್ರಿ ಇದೆ. ಇದು ಇಲ್ಲಿಗೆ ನಿಮಗೆ ತೋರಿಸ್ತಾ ಇರೋದು ಬರೀ ಸ್ಯಾಂಪಲ್ ಅಷ್ಟೇ, ಒಂದು ಸ್ಕ್ರೀನ್ ಶಾಟಲ್ಲಿ ಒಂದು ಪೇಜಿನಲ್ಲಿ ಎಷ್ಟು ಕವರ್ ಆಗಿದೆ ಅಷ್ಟೇ ತೋರಿಸ್ತಾ ಇರೋದು. ಪೂರಾ ಡೀಟೇಲು 300-400 ಪೇಜ್ ಇದೆ. ಎಲ್ಲ ಪಾರ್ಟಿಗಳು ತಗೊಂಡಿದ್ದಾರೆ. ಅದರಲ್ಲಿ ನೀವು ಹೋಗಿ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ವೆಬ್ಸೈಟ್ಗೆ ಹೋಗಿ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇದರಲ್ಲಿ BJP ಅವರಿಗೆ ಜಾಸ್ತಿ ದುಡ್ಡು ಬಂದಿರೋದ್ರಿಂದ ಬಹುಶಃ ಕಾಂಗ್ರೆಸ್ನವ್ರಿಗೆ ಅದು ನುಂಗಲಾರದ ತುತ್ತಾಗಿ ಅದನ್ನು ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ಅನಿಸುತ್ತೆ. ಸೊ ನೀವು ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ಗೆ ಹೋಗಿ ಅಲ್ಲಿದೆ ಮಾಹಿತಿ, ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಎಲೆಕ್ಷನ್ ಕಮಿಷನ್ ಏನು ಇದನ್ನು ಹಾಕ್ತಾ ಇರಲಿಲ್ಲ, SBI ಏನು ಕೊಡ್ತಾ ಇರಲಿಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗಿ ಕೇಸ್ ಹಾಕ್ಕೊಂಡು ಇದೇ ಪ್ರಜೆಗಳು, ಭಾರತೀಯ ಪ್ರಜೆಗಳು ಏನು ದೇಶ ಉದ್ಧಾರ ಆಗಬೇಕು, ಸರಿ ಹೋಗಬೇಕು ಅಂತ ಏನು ಹೋರಾಟ ಮಾಡ್ತಾ ಇದ್ದಾರೆ ಸೋಷಿಯಲ್ ಆಕ್ಟಿವಿಸ್ಟ್ಗಳು, ಅವರು ಹಾಕಿ ಇದನ್ನ ಟ್ರಾನ್ಸ್ಪರೆನ್ಸಿನ ತಗೊಂಡು ಬಂದಿರೋದಕ್ಕೆ ಇದು ಆಗಿರೋದು. ಇವಾಗ ಎಲೆಕ್ಷನ್ ಸಂದರ್ಭದಲ್ಲಿ ಈಗ ಒಂದು ಹಾಟ್ ಟಾಪಿಕ್, ಹಾಟ್ news ಏನಂತಂದ್ರೆ, ಎಲೆಕ್ಷನ್ ಬಾಂಡ್. ಪಕ್ಷಗಳು ಏನು ಪೊಲಿಟಿಕಲ್ ಪಾರ್ಟೀಸ್ ಇದೆ, ಯಾವುದೇ ರಾಷ್ಟ್ರೀಯ ಪಕ್ಷ ಆಗಲಿ ಅಥವಾ ನಮ್ಮ ಸ್ಟೇಟು ಲೋಕಲ್ ರಾಜಕೀಯ ಪಕ್ಷಗಳಾಗಲಿ, ಅವರು ಯಾರ್ಯಾರ ಹತ್ರ ಎಷ್ಟೆಷ್ಟು ದುಡ್ಡು ಅದನ್ನು ಹಣ ಸಂಗ್ರಹಣೆ ಮಾಡಿದ್ದಾರೆ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅನ್ನೋದು ಮಾಹಿತಿ ಬೇಕು ಅಂತೇಳಿ ಇದನ್ನು ಕೋರ್ಟಲ್ಲಿ ಹೇಳಿಸಿದ್ರು. ಇದನ್ನು ಕೊಡೋಕ್ಕೆ ನಿರಾಕರಿಸಿದ್ರು. ಆಮೇಲೆ ಕೋರ್ಟು ಕಡಾಖಂಡಿತವಾಗಿ ಇದನ್ನು ಖಂಡಿಸಿ ಅವ್ರಿಗೆ ಬಹಿರಂಗಪಡಿಸಬೇಕು ಅಂತ ಹೇಳಿದ ಮೇಲೆ SBI bank ಮೂಲಕ ಏನು ಎಲ್ಲ ಎಲೆಕ್ಟ್ರಲ್ ಬಾಂಡ್ಸ್ದು ತಗೊಂಡಿದ್ರು ಯಾರ್ಯಾರು ಏನು ಅಂತ, ಅದನ್ನು ಇಂಥ ಟೈಮ್ ಲಿಮಿಟ್ ಒಳಗೆ ಕೊಡಬೇಕು ಅಂತೇಳಿ ಈಗ ಆಲ್ರೆಡಿ SBIನವರು ಸಬ್ಮಿಟ್ ಮಾಡಿದ್ದಾರೆ ಕೋರ್ಟ್ಗೆ. ಅದನ್ನು ಎಲೆಕ್ಷನ್ ಕಮಿಷನ್ ಅವರು ಅವರ ವೆಬ್ಸೈಟ್ನಲ್ಲಿ ಹಾಕೊಂಡಿದ್ದಾರೆ. ಇದರಲ್ಲಿ ಎರಡು ಪಟ್ಟಿ ಹಾಕೊಂಡಿದ್ದಾರೆ, ಯಾವ ಪಾರ್ಟಿಯವ್ರಿಗೆ ಯಾವ ಡೇಟ್ ವೈಸು ಎಷ್ಟೆಷ್ಟು ಹಣ ಬಂದಿದೆ, ಯಾವ ತಾರೀಕಿನಲ್ಲಿ ಎಷ್ಟೆಷ್ಟು ಬಂದಿದೆ ಅಂತ ಒಂದು ಪಟ್ಟಿ ಕೊಟ್ಟಿದ್ದಾರೆ. ಇನ್ನೊಂದು ಡೇಟ್ ವೈಸು ಯಾವ ತಾರೀಕಿನಲ್ಲಿ ಯಾರು ಕಂಪ್ನಿ, ಯಾವ್ಯಾವ ಕಂಪ್ನಿಗಳು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಕೊಟ್ಟಿದ್ದಾರೆ ಹೊರತು ಇಲ್ಲಿ ಏನು ಅಂದರೆ ಈ ಲಿಸ್ಟ್ಗೂ ಆ ಲಿಸ್ಟ್ಗೂ ಸಂಬಂಧ ಆಗ್ತಾ ಇಲ್ಲ. ಯಾಕೆ ಅಂತಂದರೆ ಮಾಹಿತಿ ಅರ್ಧಂಬರ್ಧ ಇದೆ. ಯಾವ ಕಂಪ್ನಿ ಯಾವ ಪಾರ್ಟಿಗೆ ಎಷ್ಟು ಕೊಟ್ಟರು ಅನ್ನೋದು ಮಾಹಿತಿ ಇಲ್ಲ. ಕಂಪ್ನಿ ಕೊಟ್ಟಿದ್ದಾರೆ ಇಷ್ಟು ಅಂತ, ಪಾರ್ಟಿ ಈಸ್ಕೊಂಡಿದೆ ಇಷ್ಟು ಅಂತಿದೆ, ಬಟ್ ಕೊಟ್ಟವ್ರು ಯಾರು, ಅದರಲ್ಲಿ ಈಸ್ಕೊಂಡವ್ರು ಯಾರು ಅನ್ನೋ ಮಾಹಿತಿ ಇದರಲ್ಲಿ ಇಲ್ಲ. ಇದು ಪ್ರಜಾಪ್ರಭುತ್ವ. ಇದು ಈ ಥರ ಇದು ವ್ಯವಸ್ಥೆ ಸಿಸ್ಟಮ್ ಇರೋದು. ಕೋರ್ಟ್ಗೆ ಹೋಗಿ ನ್ಯಾಯ ಪಡ್ಕೊಂಡು ಬಂದ್ರೂ ಸಿಸ್ಟಮ್ಗಳು ಈ ಥರ ವರ್ಕ್ ಆಗ್ತದೆ. ಅದಕ್ಕೆ ಇದು ಒಂದು ಮಾದರಿ. ಬಟ್ ಇನ್ನೊಂದು ಕಡೆ ನಾವು ಗಮನಿಸೋಣ, ಈ ಕಂಪ್ನಿಗಳು ನೀವು ದಿನನಿತ್ಯ ಏನು ಟಿವಿನಲ್ಲಿ ಆ್ಯಡ್ಸ್ ನೋಡ್ತೀರಾ, ದಿನನಿತ್ಯ ಏನು ಸಾಮಾನು ಖರೀದಿ ಮಾಡ್ತೀರಾ, ಎಲ್ಲ ಕೆಲವೊಂದು ಬ್ರ್ಯಾಂಡೆಡ್ ಕಂಪ್ನಿಗಳಿದೆ. ಇನ್ನೂ ಒಂದಷ್ಟು ಕಂಪ್ನಿಗಳು ನೀವು ಹೆಸರು ಕೇಳಿರೋಕ್ಕಿಲ್ಲ, ಆದರೆ ಅದು ಯಾರ್ದಾರ ಆಗಿರ್ಬೋದು, ರಿಲಯನ್ಸ್ ಅವ್ರದ್ದಾಗಿರ್ಬೋದು, ಅಂಬಾನಿದಾಗಿರ್ಬೋದು, ಅದಾನಿದಾಗಿರ್ಬೋದು, ಅದೆಲ್ಲ ಕಂಪ್ನಿಗಳು ಯಾರ್ದು ಅಂತ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾನೇನು ಪ್ರೇಕ್ಷಕರಲ್ಲಿ ಏನು ವೀಕ್ಷಕರಲ್ಲಿ ಕೇಳ್ಕೊಳ್ಳೋದು ಅಂತಂತಂದರೆ, ಆ ಲಿಸ್ಟನ್ನ ನೋಡಿ, ನೀವು ಕೆಲಸ ಮಾಡೋ ಕಂಪ್ನಿನಲ್ಲಿ ಯಾವ್ಯಾವ ಕಂಪ್ನಿ ಎಷ್ಟೆಷ್ಟು ಕೊಟ್ಟಿದೆ, ನಿಮ್ಮ ಓನರ್ಗಳು ಯಾರ್ಯಾರು ಎಷ್ಟೆಷ್ಟು ಯಾವ ಪಾರ್ಟಿಗೆ ಕೊಟ್ಟಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಹೋಗಿ ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ. ಇವತ್ತೇ ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ಗೆ ಹೋಗಿ ಕೆಲವೊಂದು ಇಂಡಸ್ಟ್ರಿಗಳ ಹೆಸರನ್ನ ನೀವು ಕೇಳಿರೋ ಅಂಥದ್ದನ್ನ ಹೇಳ್ತೀನಿ. ಈಗ ನೀವೇನು ಅಡ್ವರ್ಟೈಸ್ಮೆಂಟ್ ನೋಡ್ತೀರಾ, ಗ್ರಾಸಿಮ್ ಸೂಟ್ಸು, ಮತ್ತು ವರ್ಧಮಾನ್ ಟೆಕ್ಸ್ಟೈಲ್ಸು, ಮತ್ತು ನೀವೇನು ಮಾತ್ರೆ ಉಪಯೋಗಿಸ್ತೀರಾ ಸನ್ ಫಾರ್ಮಾಸು, ಸಿಪ್ಲಾ ಫಾರ್ಮಾಸು, ನೀವೇನು ಲ್ಯಾಬ್ರೇಟ್ರಿಗೆ ಹೋಗ್ತೀರಾ ಡಾಕ್ಟರ್ ರೆಡ್ಡಿಸ್ ಲ್ಯಾಬ್ರೇಟ್ರಿ, ನೀವೇನು ಟೈರ್ಗಳು ಉಪಯೋಗಿಸ್ತೀರಾ ಅಪೋಲೋ ಟೈರ್ಸು, MRF, ನೀವೇನು ಗಾಡಿಗಳು ಖರೀದಿ ಮಾಡ್ತೀರಾ ಮಾರುತಿ ಸುಜುಕಿ, ಬಜಾಜ್ ಆಟೋಸು, ಬಜಾಜ್ ಫೈನಾನ್ಸು, ನೀವೇನು ಥಿಯೇಟ್ರುಗಳಿಗೆ ಹೋಗಿ ಸಿನಿಮಾ ನೋಡ್ತೀರಾ ಇನಾಕ್ಸು, PVR, ಮತ್ತು ನೀವೇನು ಮನೆ ಕಟ್ಟಬೇಕಾದ್ರೆ ಸಾಮಗ್ರಿ ಉಪಯೋಗಿಸ್ತೀರಾ ಸಿಮೆಂಟ್ ಆಗಲಿ, ಅಲ್ಟ್ರಾಟೆಕ್ ಸಿಮೆಂಟು, ಬಲ್ಬ್ಗಳು ಉಪಯೋಗಿಸ್ತಾ ಫಿಲಿಪ್ಸು, ಯಾವ್ದು ಬೇಕು ನೀವು ಮನೆಗೆ ಕಟ್ಟ ಏನು ಅಪಾರ್ಟ್ಮೆಂಟ್ಸ್ಗಳು ಕಟ್ತಾರೆ DLF, Prestige, ಏನು JK cement, ಮತ್ತು ಜಿಂದಾಲ್ ಸ್ಟೀಲ್ಸು, ಮತ್ತು ನೀವೇನು ಗಾಡಿ ಓಡಿಸ್ತೀರಾ ಅದರಲ್ಲಿ ಹೀರೋ ಮೋಟ್ರ್ ಸೈಕಲ್, ಮೋಟ್ರೋ ಕಾರ್ಪೊರೇಷನ್ನು, ಏನು ಮಕ್ಕಳುಗಳು ಸೈಕಲ್ ಓಡಿಸ್ತಾರೆ ಅವಾನ್ ಸೈಕಲ್ಸು, ಈ ಥರ ಅಲ್ಲಿ ಏನು ಪೆಪ್ಸಿ ಕುಡಿತೀರಾ ನೀವು ಕಿರಣ್ ಮಜುಮ್ದಾರ್, ಆ ಥರ ಬೇಕಾದಷ್ಟು ಇದರಲ್ಲಿ ಲಿಸ್ಟು ತುಂಬಾ ಇದೆ. ಅಂಬುಜಾ ಸಿಮೆಂಟ್ಸ್ ಇದೆ, ಏನು ಎಲೆಕ್ಟ್ರಿಕ್ ಕೇಬಲ್ಸು ನೀವು ಉಪಯೋಗಿಸ್ತೀರಾ ಫಿನೋಲೆಕ್ಸ್ ಕೇಬಲ್ಸು ಅವರು, ಇವರೆಲ್ಲ ನಿಮಗೆ 1 ರೂಪಾಯಿನಾರುವೆ ಬಿಟ್ಟು ಕೊಡ್ತಾರಾ ಸಾಮಾನು ನೀವು ಖರೀದಿ ಮಾಡಬೇಕಾದ್ರೆ? ನಿಮ್ಮ ಬಟ್ಟೆ ಒಂದಿಷ್ಟು 1 ಮೀಟ್ರ್ ಎಕ್ಸ್ಟ್ರಾ ಕೊಡು ಅಂದರೆ ಕೊಟ್ಬಿಡ್ತಾರಾ? ಅಥವಾ ನೀವು ಸಿಮೆಂಟ್ ಒಂಚೂರು ಕಡಿಮೆ ಹಾಕೊಂಡ್ರೆ ಮಾಡು ಅಂತ ಕೊಟ್ಬಿಡ್ತಾರಾ? ನೀವು ಸಿನಿಮಾ ನೋಡೋಕೆ ಹೋದರೆ ಕಡಿಮೆ ಫ್ರೀ ಟಿಕೆಟ್ ಏನಾರ ಕೊಟ್ಬಿಡ್ತಾರಾ ನಿಮಗೆ? ಬಟ್ ಇಲ್ಲಿ ಜನತೆ, ನೀವು ಮೆಡಿಸಿನ್ಸ್ಗೆ ಪರದಾಡ್ತಾ ಇರ್ತೀರ, ಜನಕ್ಕೆ ಮಾತ್ರೆ ತೊಗೊಳಕ್ಕೆ ದುಡ್ಡಿರಲ್ಲ.
ಯಾರು ಡಿಸ್ಕೌಂಟ್ ಕೊಡ್ತಾರಾ? ಯಾರು ಏನು ನೀವು ಫೈನಾನ್ಸ್ ಮಾಡ್ಕೊಳ್ಳೋಕ್ಕೆ ನೀವು ಎಲ್ಲಾರ ಹೋದರೆ ಬಜಾಜ್ ಫೈನಾನ್ಸ್ ಆಗಲಿ ಮತ್ತೊಂದಾಗಲಿ ನಿಮ್ಗೇನಾರ EMI ಕಡಿಮೆ ಕೊಡೋಕ್ಕೆ ಅನುಕೂಲ ಮಾಡಿಕೊಡ್ತಾರಾ? ಅಥವಾ ಡೌನ್ ಪೇಮೆಂಟ್ ಕಟ್ಟೋಕ್ಕೆ ಏನಾರ ಕಡಿಮೆ ಮಾಡ್ಕೊಳ್ತಾರಾ? ಯಾವುದ್ರಲ್ಲಿ ನಿಮಗೆ ಯಾರು ಕಡಿಮೆ ಮಾಡಿ ಡಿಸ್ಕೌಂಟ್ ಮಾಡಿಕೊಡ್ತಾರೆ? ಯಾರ್ಯಾರು ಕಷ್ಟ ಸುಖಕ್ಕೆ ಆಗಿ ಬರಲ್ಲ. ಏನು CSR fund ಅಂತ ಇವ್ರದ್ದು ಇರ್ತದೆ, ಅದು ಕಾನೂನು ಮಾಡಿರೋದು ನಿಯಮ ಅದು. ಅದರಲ್ಲಿ ಇವರು ಡೆವಲಪ್ಮೆಂಟ್ ವರ್ಕ್ನ ಅವರು ಕಡ್ಡಾಯವಾಗಿ ಮಾಡಲೇಬೇಕು. ಅದನ್ನು ದಾನ ಅಂತ ಬರಲ್ಲ ಇದು. ಇವರು ಇಂಡಸ್ಟ್ರಿ ಡೆವಲಪ್ ಮಾಡ್ತಿರೋದಕ್ಕೆ ಎಷ್ಟು ಏರ್ ಪೊಲ್ಯೂಷನ್ನು, ಎಷ್ಟು ವಾಟರ್ ಪೊಲ್ಯೂಷನ್ನು, ಎಷ್ಟು ಸೌಂಡ್ ಪೊಲ್ಯೂಷನ್ನು, ಎಷ್ಟು ಲ್ಯಾಂಡ್ ಪೊಲ್ಯೂಷನ್, ಸಾಯಿಲ್ ಪೊಲ್ಯೂಷನ್ನು, ಎಷ್ಟು ಫಾರೆಸ್ಟ್ಗಳು ನಾಶ ಆಗಿದೆ. ನಿಮ್ಮಗಳಿಗೆ ಖರೀದಿ ಮಾಡಿ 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 ಅಂತ ಪ್ರೇರೇಪಿಸಿ ಕನ್ಸ್ಯೂಮರಿಸಮ್ನ ಏನು ಪ್ರೇರೇಪಿಸ್ತಾ ಇದ್ದಾರೆ, ಏನು ಸಿನಿಮಾ ನಟರುಗಳು ಬಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಅದನ್ನ ನೋಡ್ಕೊಂಡು ನೀವೇನು ತೊಗೊಳ್ತೀರಾ? ನೀವೆಷ್ಟು ಕನ್ಸ್ಯೂಮ್ ಮಾಡ್ತೀರಾ, ಎಷ್ಟು ತಿಂತೀರಾ, ಅಷ್ಟುವೇ ನಿಮಗೆ ಅದನ್ನು ಈ ಭೂಮಿನ ಈ ದೇವ್ರು ಏನು ಕೊಟ್ಟಿದ್ದಾನೆ, ಈ ನೀರು ಗಾಳಿ ಅದನ್ನು ಹಾಳು ಮಾಡೇ ನೀವು ಜೀವನ ಮಾಡಬೇಕು. ಎಷ್ಟು ಜನಸಂಖ್ಯೆ ಜಾಸ್ತಿ ಆಗ್ತದೆ, ಎಷ್ಟು ನೀವು ಕನ್ಸ್ಯೂಮ್ ಮಾಡ್ತೀರಾ, ಅದ್ರ ಪ್ರಕಾರ ಇವರು ನೋಡೋದಾದರೆ ನಿಮಗೆ ಯಾರು ಏನೂ ಸೌಲಭ್ಯ ಕೊಡ್ತಾ ಇಲ್ಲ. ಬಟ್ ಇಲ್ಲಿ ಈ ಕಂಪ್ನಿಗಳು ಈ ಪೊಲಿಟಿಕಲ್ ಪಾರ್ಟಿಗಳಿಗೆ ಕೋಟಿ ಕೋಟಿ ಲೆಕ್ಕವಿಲ್ಲದಷ್ಟು ಸಾವಿರಾರು ಕೋಟಿ ನೂರಾರು ಕೋಟಿ ಏನಕ್ಕೆ ಫಂಡ್ ಮಾಡಿವೆ? ಈಗ ಆಲ್ರೆಡಿ ಆಮ್ ಆದ್ಮಿ ಪಾರ್ಟಿಯವರು ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನು ಒಂದು ಹೈವೇ ಕನ್ಸ್ಟ್ರಕ್ಷನ್ಸ್ಗೆ ಮೇಘಾ ಇಂಜಿನಿಯರಿಂಗ್ ಕಂಪನಿ ಅಂತಂತ ಅಂದ್ಬಿಟ್ಟು ಒಂದು 14,500 ಕೋಟಿದು ಏನು ಪ್ರಾಜೆಕ್ಟ್ ಕೊಟ್ಟಿದ್ರು, ಅವ್ರ ಹೆಸರು ಕೂಡ ಇದರಲ್ಲಿ ಉಲ್ಲೇಖ ಆಗಿದೆ, ಸಾವಿರಾರು ಕೋಟಿ ಕೊಟ್ಟಿರೋದು. ಈ ಎಲ್ಲ ಪಾರ್ಟಿಗಳು ಬರೀ BJP ಮಾತ್ರ ಅಲ್ಲ, ಕಾಂಗ್ರೆಸ್ ತಗೊಂಡಿರೋರು ಇದ್ದಾರೆ, ಕಾಂಗ್ರೆಸ್ ತಗೊಂಡಿದೆ, ಬೇರೆ ರೀಜನಲ್ ಪಾರ್ಟೀಸ್ಗಳು ತಗೊಂಡಿದೆ. ಬರೀ BJP ಮೇಲೆ ಇದನ್ನ ದೂರಣೆ ಮಾಡೋದು, ದೋಷ ಆರೋಪ ಮಾಡೋದು ಸರಿಯಲ್ಲ. ಯಾರೇ ಆಗಿರಲಿ, ಇದು ಕಾಂಗ್ರೆಸ್ನವರು ದೋಷ ಮಾಡ್ತಾ ಇದ್ದಾರೆ, ಅದಕ್ಕೆ ಆರೋಪ ಮಾಡ್ತಾ ಇದ್ದಾರೆ. ಅವರು ಹೋಗಿ ಒಂದ್ಸಲಿ ಅವರೇ ವೆಬ್ಸೈಟ್ನಲ್ಲಿ ಚೆಕ್ ಮಾಡ್ಕೊಳ್ಳಿ. ಇದು ಸದ್ಯದಲ್ಲೇ ಇದನ್ನ ಜನತೆಗಳು ಹೋಗಿ ಲಿಸ್ಟನ್ನ ತೆಗೆದು ನೋಡಬೇಕು, ಇದನ್ನ ಜನಗಳು ಎಜುಕೇಟ್ ಆಗಬೇಕು. ಇದು ಲಿಸ್ಟು ಯಾರು ಇಲ್ಲಿವರೆಗೆ ಡೀಟೇಲ್ ಆಗಿ ಇಲ್ಲಿವರೆಗೂ ಯಾರು ಹೇಳಿಲ್ಲ. ಮೊದಲೇ ಇವರು ಕೊಟ್ಟಿರೋದು ಅರ್ಧಂಬರ್ಧ ಮಾಹಿತಿ ಕೊಟ್ಟಿದ್ದಾರೆ. ಯಾವ ಕಂಪ್ನಿಯವರು, ಯಾವ ಮನುಷ್ಯ ಯಾವ ಪಾರ್ಟಿಗೆ ಕೊಟ್ಟಿದ್ದಾನೆ, ದುಡ್ಡು ಕೊಟ್ಟಿದ್ದಾನೆ ಅನ್ನೋದು ಮಾಹಿತಿ ಕ್ಲಾರಿಟಿ ಕೊಟ್ಟಿಲ್ಲ. ಇದನ್ನ ಎಲೆಕ್ಷನ್ ಕಮಿಷನ್ನು ತಿಳಿಸ್ಕೊಡ್ಬೇಕು, SBI ತಿಳಿಸ್ಕೊಡ್ಬೇಕು. ಏನು ಸುಪ್ರೀಂ ಕೋರ್ಟ್ ಏನು ಆದೇಶ ಹೊರಡಿದೆ ಅದನ್ನು ರೆಕ್ಟಿಫೈ ಮಾಡಿ ಇದು ಪೂರ್ಣ ಮಾಹಿತಿ ಕೊಡಂಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಬೇಕು.
ಯಾವುದೇ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ಅವರಾಗಲಿ, ಯಾವುದೇ ನಾಯಕರುಗಳಾಗಲಿ ಇಲ್ಲಿ BJP ಬಗ್ಗೆ ತಾಕೀತು ಮಾಡ್ತಾ ಇದ್ದಾರೆ. ಇಲ್ಲಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಆಗಲಿ, BJP ಬಗ್ಗೆ ಹೇಳ್ತಾ ಇದ್ದಾರೆ. ಬಟ್ ಅದು ಅವ್ರು ಮಾತ್ರ ತಗೊಂಡಿರೋದು ಅಂತ ಇದು ಬರೀ ಸುಳ್ಳು ಮಾಹಿತಿ ಅದು. ಕಾಂಗ್ರೆಸ್ AICC ಅನ್ನೋ ಹೆಸರಿನಲ್ಲಿ, ಪ್ರೆಸಿಡೆಂಟ್ AICC ಅನ್ನೋ ಹೆಸರಿನಲ್ಲಿ ಬಾಂಡ್ನಲ್ಲಿ ತಗೊಂಡಿದ್ದಾರೆ. ಹಂಗಾರೆ ಪ್ರೆಸಿಡೆಂಟ್ AICC ಯಾರು? AICC ಯಾವ ಪಕ್ಷ? ಹೋಗಿ ತೆಗೆದು ನೋಡಿ, ಜನರು ಮೂರ್ಖರಲ್ಲ, ಎಲ್ಲ ಎಜುಕೇಟೆಡ್ಸ್ ಇದ್ದಾರೆ. AICC Congress ಪಕ್ಷನ ಇಲ್ವೋ ಅಂತ ಹಂಗಾರೆ ಹೇಳ್ಬಿಡಿ. ಬಟ್ ಇಲ್ಲಿ ಏನು ಮಾಹಿತಿ ಇಲ್ಲ ಅಂದ್ರೆ ಯಾರು ಎಷ್ಟು ಕೊಟ್ಟಿದ್ದಾರೆ ಯಾವ ಪಕ್ಷಕ್ಕೆ ಅನ್ನೋದು ಮಾಹಿತಿ ಗೊತ್ತಾಗ್ತದೆ.
ಇದು wrightnews.